ಬೃಹತ್ ಪ್ರತಿಭಟನೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋದು ನಿಮ್ಮ ಮಾಧ್ಯಮದವರಿಗೆ ಎಲ್ಲ ಗೊತ್ತಿದೆ ಆಲ್ರೆಡಿ. ಇದು ನಮ್ಮ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಯಾವತ್ತೂ ಅಷ್ಟೇ ಬಡವರ ಪರ ಇರ್ತಕ್ಕಂಥದ್ದು. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಚುನಾವಣೆ, ಒಂದು ವಿಧಾನಸಭಾ ಚುನಾವಣೆ ನಡೆದಾಗ ನಮ್ಮಲ್ಲಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಎಲ್ಲ ನಮ್ಮ ಕೆ ಪಿ ಸಿ ಸಿಯಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಒಂದು ಕಮಿಟಿ ಮಾಡಿ ಈ ಒಂದು ಚುನಾವಣೆನ ನಾವು ಇಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಕಿತ್ತು ಒಗಿಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಮಾಡಿ ಜನಗಳ ಮಧ್ಯದಲ್ಲಿ ಒಂದು ಇಂಟ್ರಾಕ್ಷನ್ ಮಾಡಿ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರ ಒಂದು ಸ್ಪಂದಿಸಿ ಬಡವ್ರನ್ನ, ರೈತರನ್ನ, ಕಾರ್ಮಿಕರ ವರ್ಗ, ರೈತ ವರ್ಗ ಹಾಗೂ ದೀನದಲಿತರು ಎಲ್ಲರನ್ನೂ, ಎಲ್ಲ ಜಾತಿಯವ್ರನ್ನೂ ಅವರು ಇಂಟ್ರಾಕ್ಷನ್ ಮಾಡಿ ಅವ್ರ ಹತ್ರಿಂದ ಮಾಹಿತಿ ಪಡ್ಕೊಂಡಾಗ ನಮಗೆ ಗೊತ್ತಾಗಿದ್ದು ಬೆಲೆ ಏರಿಕೆ. ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನೊಂದು ಅಧಿಕಾರಕ್ಕೆ ಬಂದರು, ಅಲ್ಲಿಂದ ಆಚೆಗೆ ನಾವೆಲ್ಲ ಪ್ರತಿಯೊಂದು ಒಂದು ಐಟಮ್ಗಳು ಅಂದರೆ ಫಾರ್ ಎಕ್ಸಾಂಪಲ್ ಗ್ಯಾಸ್ ಆಗಲಿ ಅಥವಾ ಟ್ಯಾಕ್ಸ್ಗಳಾಗಲಿ ಅಥವಾ ಪ್ರತಿಯೊಂದು ಒಂದು ಬೆಲೆ ಏರಿಕೆಗಳು ಜನಸಾಮಾನ್ಯರ ಮೇಲೆ ಯಾವ ಥರ ಬೀರ್ತಾ ಇದೆ ಅನ್ನೋ ವಿಚಾರದಲ್ಲಿ ನಾವು ಒಂದು ಅನಲೈಸೇಷನ್ ಮಾಡಿದಾಗ ನಮ್ಗೆ ಗೊತ್ತಾಯಿತು, ಇದನ್ನು ನಾವು ಹಿಂಗೆ ಬಿಟ್ಟರೆ ತುಂಬ ಜನ ಬಡವರು ಅವರು ತುಂಬ ಆತ್ಮಹತ್ಯೆ ಮಾಡ್ಕೊತಾರೆ ಅಂದೇಳಿ ನಮ್ಮ ಇವತ್ತು ಗ್ಯಾರಂಟಿಗಳನ್ನ ತರೋದಕ್ಕೆ ಅದೇ ಕಾರಣ. ಯಾಕೆಂದರೆ ಸಮತೋಲನ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಏನು ಬೆಲೆ ಏರಿಕೆ ಮಾಡಿದರು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರವರೆಗೂ ಆ ಅದನ್ನು ಬೆಲೆಗಳನ್ನ ತಡೆಯಲಾಗಲಿಲ್ಲ ಬಡವರಿಗೆ. ಅವ್ರ ಜನ ದಿನನಿತ್ಯ ಒಂದು ಏನೇ ಒಂದು ಇದನ್ನು ಸಹ ತೊಗೊಳೋದಕ್ಕೆ ಅವ್ರು ಆಗ್ತಾ ಇರಲಿಲ್ಲ, ವಸ್ತುಗಳನ್ನ ಆಗ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿದ್ರು, ಇಮಿಡಿಯೇಟಾಗಿ ಗ್ಯಾರಂಟಿಗಳನ್ನ ತರೋದು. ಅದಕ್ಕೆ ಕಾರಣ ಕಾಂಗ್ರೆಸ್, ಬಿ ಜೆ ಪಿ ಅವರೇ. ಇವತ್ತು ಗ್ಯಾರಂಟಿಗಳನ್ನ ನಾವು ಯಾವ ಯಾರಿಗೋಸ್ಕರ ತಂದಿದ್ದೀವಿ ಅಂದರೆ ಬಡವ್ರಿಗೋಸ್ಕರ. ಇನ್ನೂರು ಯೂನಿಟ್ಸು ಯಾರು ಒಳಗಡೆ ಕನ್ಸಂಪ್ಷನ್ ಮಾಡ್ತಾರೆ ನಮ್ಮ ಎಲೆಕ್ಟ್ರಿಸಿಟಿ ಇದು ಅವ್ರಿಗೆ ಫ್ರೀ ಮಾಡಿದ್ದಾರೆ. ಎರಡನೇದು, ನಮ್ಮ ಎಲ್ಲ ಮಹಿಳೆಯರಿಗೂ ಒಂದು ಫ್ಯಾಮ್ಲಿಯಲ್ಲಿ ಒಬ್ಬರು ಹಿರಿಯರಿಗೆ ಎರಡು ಸಾವಿರ ರೂಪಾಯಿ ಥರ ಒಂದು ಭಾಗ್ಯ ಗೃಹಲಕ್ಷ್ಮಿ ಅಂದ್ಬಿಟ್ಟಿದೆ, ಒಂದು ಹಣನ ಕೊಡ್ತಾ ಇದ್ದಾರೆ. ಮೂರನೇದು ಬಂದು ಬಸ್ಸು ಫ್ರೀ ಮಾಡಿದ್ರು. ಬಸ್ಸು ಎಲ್ಲರಿಗೂ ಫ್ರೀ ಮಾಡಿದ್ದಾರೆ. ಅದು ಬಸ್ ಎಲ್ಲ ಜನಕ್ಕೂ ಬಡವರಿಗೆ ಫ್ರೀ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ನಮ್ಮ ತುಂಬ ಜನ ಪದವೀಧರಾಗಿ ಓದಿರ್ತಾರೆ, ಅವ್ರಿಗೆ ಕೆಲಸ ಸಿಕ್ಕಿರಲ್ಲ, ಅಂಥವ್ರು ಕೂಡ ಯುವ ನಿಧಿ ಅಂದ್ಬಿಟ್ಟು ಅವರು ಕೂಡ ಇದನ್ನು ಒಂದು ಎರಡು ಸಾವಿರ, ಎರಡೂವರೆ ಸಾವಿರ ಆ ಥರ ಕೊಟ್ಟಿದೆ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಒಂದು ಬೆಲೆ ಏರಿಕೆಗಳನ್ನ ಮಾಡ್ಕೊಂಬಂದಿದ್ದಕ್ಕೆ. ನೀವು ನೋಡಿದ್ದೀರಾ, ಈಗ ಟೋಲ್ ಟೋಲು ಹೈವೇಲಿ ಹೋದರೆ ಟೋಲ್ದು ದುಡ್ಡು ಅದು ಜಾಸ್ತಿ ಮಾಡಿದ್ದಾರೆ. ಮೊನ್ನೆ ಗ್ಯಾಸದ್ದು ಮಾಡಿದ್ದಾರೆ, ಪೆಟ್ರೋಲ್ ಮಾಡಿದ್ದಾರೆ, ಡೀಸೆಲ್ ಮಾಡಿದ್ದಾರೆ. ಚಿನ್ನದ ಬೆಲೆ ಅಂತೂ ಗಗನಕ್ಕೆ ಏರ್ತಾನೆ ಇದೆ, ಅದನ್ನ ಯಾರು ಕೇಳೋರಿಲ್ಲ. ಮಜ್ಜಿಗೆಗೆ ಜಿ ಎಸ್ ಟಿ ಹಾಕ್ತಾರೆ. ಈ ಥರ ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕಿ ಎವ್ರಿ ಸೆಕೆಂಡ್ ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ತಾ ಇದ್ದಾರೆ. ಈ ಥರ ಮಾಡ್ತಾ ಇರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಗೆ ಇಳಿದಿದ್ದೀವಿ. ಈ ಪ್ರತಿಭಟನೆ ಇಳಿದಿರೋದ್ರಿಂದ ಇವತ್ತು ಅವ್ರಿಗೆ ಎಚ್ಚರಿಕೆನ ಒಂದು ಗಂಟೆನ ನಾವು ಬಾರಿಸ್ತಾ ಇದ್ದೀವಿ. ಇದರ ವಿಚಾರದಲ್ಲಿ ಅವರು ದಯವಿಟ್ಟು ಅವರು ಬೆಲೆ ಏರಿಕೆಗಳನ್ನ ಆದಷ್ಟು ನಾವು ಕಡಿಮೆ ಮಾಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಎಲ್ಲ ನೋಡಿ, ಲೈಫೆಲ್ಲ ಬೇರೆ ಹೋರಾಟಗಳು ಮಾಡ್ಕೊಂಡು ಮಾಡ್ಕೊಂಡು ಏನು ಹೋರಾಟ ಮಾಡಿದ್ರೂ ಬಂದ್ಬಿಟ್ಟು ಕೇಂದ್ರ ಸರ್ಕಾರ ಯಾವುದಕ್ಕೂ ಕೇರೇ ಮಾಡಲ್ಲ ಸರ್. ಇದೊಂದೇ ದೊಡ್ಡ ಪ್ರಾಬ್ಲಮ್ಮು. ಜನ ನೀವು ಏನೋ ಬಡ್ಕೊಳ್ಳಿ, ಏನೋ ಮಾಡ್ಕೊಳ್ಳಿ, ನಾವು ಮಾಡೋದೇ ಮಾಡ್ತೀನಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನೋಡಿ ಸರ್, ಇವತ್ತು ಜನಗಳಿಗೆ ಎಲ್ಲ specially lower class, middle class ಇವತ್ತು ಎಷ್ಟೊಂದು ಸ್ಟ್ರಗಲ್ ಆಗ್ತದ್ರೆ ಅಂತ ನಮಗೆಲ್ಲ ಗೊತ್ತು. ಇವತ್ತು ನೋಡಿ, ಎಲ್ಲದಕ್ಕೂ ಜಿ ಎಸ್ ಟಿ. ಇವತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ. G S T G S T ಅಂತ ಸಾಯಿಸ್ತಾ ಇದ್ದಾರೆ. ಅದೇ ಜಿ ಎಸ್ ಟಿನ ಬಂದ್ಬಿಟ್ಟು ನಾವು ಕಟ್ಬಿಟ್ಟು ನಮ್ಮ ಕರ್ನಾಟಕ ಗೌರ್ಮೆಂಟವ್ರು ಜಿ ಎಸ್ ಟಿ ನಮ್ಮ ಪಾಲು ನಮ್ಗೆ ಕೊಡಪ್ಪ ಅಂದರೆ ಅದನ್ನೂ ಕೊಡೋಕೆ ರೆಡಿ ಇಲ್ಲ ಯಾವತ್ತೂ. ನೋಡಿ, ಎಲ್ಲ ಬರೇ ಬಂದ್ಬಿಟ್ಟು ಈ ಬಿಸ್ನೆಸ್ ಪೀಪಲ್ನೇ ಬಂದ್ಬಿಟ್ಟು ಬೆಳೆಸಬೇಕು, ಉಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ಇವತ್ತು ನೋಡಿ, ಇಲ್ಲ ಅದಾನಿ ಅಂಬಾನಿಗೆ ಇರೋ ಕಾಂಟ್ರಾಕ್ಟ್ಸ್ಗಳು ಇಂಥ ದೊಡ್ಡ ದೊಡ್ಡವ್ರಿಗೆಲ್ಲ ಕೊಟ್ಕೊಂಡು, ಓಕೆ, ಇವತ್ತು ಇರೋ ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಪೀಪಲು ಎಲ್ಲರೂ ರೋಡ್ಗೆ ಬಂದಿದ್ದಾರೆ. ಇವತ್ತು ಯಾರೂ ಇಲ್ಲ. ಸೊ ಈ ಥರ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಖಂಡಿತ ಸರ್ ಯಾವುದೂ ಶಾಶ್ವತ ಇಲ್ಲ ಅನ್ನೋದು ಕೇಂದ್ರ ಸರ್ತ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ತುಂಬ ಪ್ರಧಾನಿಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅದರಲ್ಲಿ ನಮ್ಮ ಪ್ರಧಾನಿನೂ ಒಬ್ಬರು. ಬಟ್ ನಮ್ಮ ಪ್ರಧಾನಿ ಏನು ಮಾಡಬೇಕು? ಜನಗಳ ಸ್ವಲ್ಪ ಲೋ ಲೆವೆಲಲ್ಲಿ ಹೋಗ್ಬಿಟ್ಟು ಅವರು, ಯಾಕಂದರೆ ಕಷ್ಟದಲ್ಲಿ ಮೇಲೆ ಬಂದವರು ನಮ್ಮ ಪ್ರಧಾನಿನೂ. ಓಕೆ, ಅವ್ರ ಹಿಸ್ಟ್ರಿನೂ ಎಲ್ಲರಿಗೂ ಗೊತ್ತು, ಎಲ್ಲ ಹೇಳಿ ಹೇಳಿದ್ದಾರೆ. ಅವರು ಆಫೀಸಲ್ಲಿ ಬಂದ್ಬಿಟ್ಟು ಗುಡಿಸ್ಕೊಂಡಿದ್ರು, ಕಾ ಟೀ ಕೊಟ್ಟರು ಅಂತೆಲ್ಲ ಹೇಳಿದ್ದಾರೆ. ಇವತ್ತು ದೊಡ್ಡ ಲೆವೆಲ್ಗೆ ಇವತ್ತು ಬೆಳೆದಿದ್ದಾರೆ ನಮ್ಮ ಪ್ರಧಾನಿ. ದೊಡ್ಡ ಲೆವೆಲ್ಗೆ ಬೆಳೆದ ಮೇಲೆ ಅವರು ಸ್ವಲ್ಪ ಕೆಳಗಡೆ ಎಲ್ಲ ಬಡವ್ರನ್ನು ಎಲ್ಲರಿಗೂ ಏನು ಜನಗಳಿಗೆ ಬೇಕು ಅನ್ನೋದನ್ನ ಖಂಡಿತ ಅವರು ನೋಡ್ಬೇಕು ಸರ್. ನೋಡ್ಬಿಟ್ಟು ಇದನ್ನು ಮಾಡ್ಬೋದೆ. ನಮ್ಮ ಮನಮೋಹನ್ ಸಿಂಗ್ ಇರೋವಾಗ ಸರ್ ಒಂದೊಂದು ಲೆಕ್ಕ ಲೆಕ್ಕ ಹಾಕ್ತಾಯಿದ್ರು, ಒಂದೊಂದು ಇಂಚ್ ಬೈ ಇಂಚ್ ಲೆಕ್ಕ ಹಾಕಿ ಇದನ್ನು ಜನಗಳಿಗೆ ಕೊಟ್ಟರೆ ಹೇಗಿರುತ್ತೆ ಈ ಬಡ್ಜೆಟ್ಟು ಅಂತ ನೋಡ್ತಾಯಿದ್ರು. ಇವಾಗ ಬಡ್ಜೆಟಲ್ಲಿ ಬಂದ್ಬಿಟ್ಟು ಎಲ್ಲ ಟೆರರ್ಗಳ ಕುತ್ಕೊಂಡಿದ್ದಾರೆ ಸರ್. ಮಾತಾಡೋಕ್ಕಾಗಲ್ಲ, ಮೀಡಿಯಾ ಮುಂದೆ ಬರಲ್ಲ, ಏನು ಮಾಡಲ್ಲ ಸರ್. ಈ ಥರ ಒಂದು ದೌರ್ಜನ್ಯ ಮಾಡಿದ್ರೆ ಇಂಡಿಯಾಗೂ ಒಳ್ಳೇದಿಲ್ಲ ಸರ್. ಇದು ನಾನು ಒಂದು ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀನಿ, ಇದು ತುಂಬ ಪೇಯ್ನಿಂದ ಮಾತಾಡ್ತಾ ಇದ್ದೀನಿ. ನಾನು ಯಾವುದೋ ಕಾಂಗ್ರೆಸ್ ಪಾರ್ಟಿಯಿಂದ ಮಾತಾಡ್ತಲ್ಲ, ಬಟ್ ಕಾಂಗ್ರೆಸ್ ಪಾರ್ಟಿ ಖಂಡಿತ ವಿರೋಧ ಇದೆ. ನಾನು ಬ್ಲಾಕ್ ಅಧ್ಯಕ್ಷ minority Domlur, okay, and Government of Karnataka guarantee scheme ನಮ್ಮ ಹ್ಯಾರಿಸ್ ಸಾಹೇಬರು ಅಂಡ್ರಲ್ಲಿ ಅವ್ರ ಗೈಡ್ಲೈನ್ಸಲ್ಲಿ ನಾವು ಮಾಡ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.